ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ CHEMBELAKINA DEEPA ಹಚ್ಚಿ ರವಿ ಬೆಳಗುತಿಹ ಲೋಕವ ಅನ್ನುವ ಕವಿತೆಯನ್ನು. ಪ್ರಕೃತಿಯನ್ನು ನೋಡುವ ಹೃದಯದ ಕಣ್ತೆರೆದಾಗ ಈ ರೀತಿಯ ಅನುಭವ ಪ್ರತಿಯೊಬ್ಬರಿಗೂ ಆಗುತ್ತೆ. ಹಾಗಾಗಿ ಈ ಕವಿತೆಯನ್ನು ವಾಚನ ಮಾಡ್ತಾ ಇದ್ದೇನೆ. CHEMBELAKINA DEEPA ಹಚ್ಚಿ ರವಿ ಬೆಳಗುತಿಹ ಲೋಕವ, ತಂಬೆಳಕ ಸೂತ್ರ ಇರುಳು ಹಾಡಿದಂತೆ ಜೋಗುಳವ, ರೆಂಬೆ ಕೊಂಬೆಗೆ ತಳಿರ ಮುಡಿಸಿ ಸಿಂಗರಿಸಿಹ ಎಲ್ಲವ. CHEMBELAKINA DEEPA ಹಚ್ಚಿ ರವಿ ಬೆಳಗುತಿಹ ಲೋಕವ, ತಂಬೆಳಕ ಸೂತ್ರ ಇರುಳು ಹಾಡಿದಂತೆ ಜೋಗುಳವ, ರೆಂಬೆ ಕೊಂಬೆಗೆ ತಳಿರ ಮುಡಿಸಿ ಸಿಂಗರಿಸಿಹ ಎಲ್ಲವ. ಬೇಲಿ ಸಾಲ ನೀಲಿ ಹೂವು ಸ್ವಗತ ಗೀತೆ ಮರೆಸೆಲ್ಲವ, ಗಾಳಿಗೆ ಕೈ ಅಲಗಿಸೋ ಎಲೆ ನಲಿವಿಗೆ ಮಾತಿಲ್ಲವ, ದಾಳಿ ಇಡುವ ದುಂಬಿದಂಡು ಹೂಬನಕ್ಕೆ ಸೌರಭವ. ಬೇಲಿ ಸಾಲ ನೀಲಿ ಹೂವು ಸ್ವಗತ ಗೀತೆ ಮರೆಸೆಲ್ಲವ, ಗಾಳಿಗೆ ಕೈ ಅಲಗಿಸೋ ಎಲೆ ನಲಿವಿಗೆ ಮಾತಿಲ್ಲವ, ದಾಳಿ ಇಡುವ ದುಂಬಿದಂಡು ಹೂಬನಕ್ಕೆ ಸೌರಭವ. CHEMBELAKINA DEEPA ಹಚ್ಚಿ ರವಿ ಬೆಳಗುತಿಹ ಲೋಕವ, ತಂಬೆಳಕ ಸೂತ್ರ ಇರುಳು ಹಾಡಿದಂತೆ ಜೋಗುಳವ, ರೆಂಬೆ ಕೊಂಬೆಗೆ ತಳಿರ ಮುಡಿಸಿ ಸಿಂಗರಿಸಿಹ ಎಲ್ಲವ. ಮಾವು ಬೇವು ಹಲಸು ಚಿಗಿತು ಕೆರೆ ಕಮಲ ಚೆಲುವ, ಗೋವು ಅಂಬಾ ಎನ್ನುತ್ತ ಕರುವಿಗೆ ಹಾಲುಣಿಸುವ, ನಾವು ನೀವು ಜಗದ ಜನ ಹೊಂಬೆಳಕಲಿ ಮೀಯುವ. ಮಾವು ಬೇವು ಹಲಸು ಚಿಗಿತು ಕೆರೆ ಕಮಲ ಚೆಲುವ, ಗೋವು ಅಂಬಾ ಎನ್ನುತ್ತ ಕರುವಿಗೆ ಹಾಲುಣಿಸುವ, ನಾವು ನೀವು ಜಗದ ಜನ ಹೊಂಬೆಳಕಲಿ ಮೀಯುವ, ಹೊಂಬೆಳಕಲಿ ಮೀಯುವ. CHEMBELAKINA DEEPA ಹಚ್ಚಿ ರವಿ ಬೆಳಗುತಿಹ ಲೋಕವ, ತಂಬೆಳಕ ಸೂತ್ರ ಇರುಳು ಹಾಡಿದಂತೆ ಜೋಗುಳವ, ರೆಂಬೆ ಕೊಂಬೆಗೆ ತಳಿರ ಮುಡಿಸಿ ಸಿಂಗರಿಸಿಹ ಎಲ್ಲವ. ಒಲವಿನಲಿ ಚೈತ್ರನ ನೋಟ ಮೊಗ್ಗ ಹಿಗ್ಗಿಸುವಾಟವ, ನಲ ಉಕ್ಕಿಸುವ ಗಂಧ ಘಮ ಹಿಡಿದು ಆಮಂತ್ರಣವ, ಬಲದ ಚೈತನ್ಯ ತಬ್ಬಿ ಹಬ್ಬಗೊಳಿಸಿದೆ ಇಳೆಯೆಲ್ಲವ.
ಒಲವಿನಲಿ ಚೈತ್ರನಾ ನೋಟ ಮೊಗ್ಗ ಹಿಗ್ಗಿಸುವಾಟವ, ನಲವುಕ್ಕಿಸುವ ಗಂಧಗಮ ಹಿಡಿದು ಆಮಂತ್ರಣವ. ಬಲದ ಚೈತನ್ಯ ತಬ್ಬಿ ಹಬ್ಬಗೊಳಿಸಿದೆ ಇಳೆಯೆಲ್ಲವ, ಹಬ್ಬಗೊಳಿಸಿದೆ ಇಳೆಯೆಲ್ಲವ. ಚೆಂಬೆಳಕಿನ ದೀಪ ಹಚ್ಚಿ ರವಿ ಬೆಳಗುತಿಹ ಲೋಕವ, ತಂಬೆಳಕ ಸೂತ್ರ ಇರುಳು ಹಾಡಿದಂತೆ ಜೋಗುಳವ. ರೆಂಬೆ ಕೊಂಬೆಗೆ ತಳಿರ ಮುಡಿಸಿ ಸಿಂಗರಿಸಿಹ ಎಲ್ಲವ, ಸಿಂಗರಿಸಿಹ ಎಲ್ಲವ. ಬಾಸವಿಯುವ ರಸಗಳಿಗೆ ಕಣ್ಮನವನೆ ತೆರೆಯುವ, ಬಾ ಒಲವೇ ಬೆರೆತು ಸೊಬಗ ಅಮೃತ ಮೊಗೆಯುವ. ಬಾನಾಡಿಗಳಾಗಿ ಸೌಂದರ್ಯದಿ ಗಂಧರ್ವರಾಗುವ, ಬಾಸವಿಯುವ ರಸಗಳಿಗೆ ಕಣ್ಮನವನೆ ತೆರೆಯುವ, ಬಾ ಒಲವೇ ಬೆರೆತು ಸೊಬಗ ಅಮೃತ ಮೊಗೆಯುವ. ಬಾನಾಡಿಗಳಾಗಿ ಸೌಂದರ್ಯದಿ ಗಂಧರ್ವರಾಗುವ, ಬಾನಾಡಿಗಳಾಗಿ ಸೌಂದರ್ಯದಿ ಗಂಧರ್ವರಾಗುವ. ಚೆಂಬೆಳಕಿನ ದೀಪ ಹಚ್ಚಿ ರವಿ ಬೆಳಗುತಿಹ ಲೋಕವ, ತಂಬೆಳಕ ಸೂತ್ರ ಇರುಳು ಹಾಡಿದಂತೆ ಜೋಗುಳವ. ರೆಂಬೆ ಕೊಂಬೆಗೆ ತಳಿರ ಮುಡಿಸಿ ಸಿಂಗರಿಸಿಹ ಎಲ್ಲವ, ರೆಂಬೆ ಕೊಂಬೆಗೆ ತಳಿರ ಮುಡಿಸಿ ಸಿಂಗರಿಸಿಹ ಎಲ್ಲವ. ನಮಸ್ಕಾರ.